ಆದ್ರಿಂದ ಬರೀ ಚಾಸಿಯಲ್ಲಿ ನಿಲ್ಸಿದೀವಿ. ಕಸ್ಟಮರ್ಗೆ ಟ್ಯಾಂಕ್ ಬೇಕು ಅಂದ್ರೆ ಹೊಸ ಟ್ಯಾಂಕೆ ಮಾಡಿಸ್ಕೊಡ್ತೀವಿ. ಇಲ್ಲ ಕೆಲವರು ಈ tipper ಮಾಡೋರು ತಗೋತಾರೆ, ಅದಕ್ಕೋಸ್ಕರನೇ ಚಾಸಿಯಲ್ಲಿ ಆಪ್ಷನ್ ಇಟ್ಟಿದೀವಿ. ಆಲೋ ಬ್ಲಾಕ್ ಅವರು ಮತ್ತೆ tipper ಮಾಡೋರು, ಟ್ಯಾಂಕರು, ಮಲ್ಟಿಪರ್ಪಸ್ ಎಲ್ಲದಕ್ಕೂ ಯೂಸ್ ಆಗುತ್ತೆ.
ಅವ್ರಿಗೆ ಯಾವ ತರ
ಕಸ್ಟಮರ್ಗೆ ಯಾವ ಈಗ ಹೊಸ ಟ್ಯಾಂಕ್ ಬಿಲ್ಡ್ ಮಾಡಿ ಕೂರ್ಸಿದೀವಿ. ಕ್ಯೂಬ್ ಕಂಪ್ನಿದು. 4,500 ಲೀಟರ್ ಕೆಪಾಸಿಟಿ ಬರುತ್ತೆ.
4,500.
4,500 ಲೀಟರ್. ಡಾಕ್ಯುಮೆಂಟ್ಸ್.
ಗಾಡಿ ತುಂಬಾನೇ ಚೆನ್ನಾಗಿದೆ, ನೋಡ್ತಾ ಇದ್ದೀರಲ್ಲ. ತುಂಬಾ ಜನ ಕಾಲ್ ಮಾಡಿ ಕೇಳ್ತಾ ಇದ್ರಿ, ಲಾಸ್ಟ್ ವಿಡಿಯೋದಲ್ಲಿ ಕಮೆಂಟ್ ಕೂಡ ಮಾಡಿದ್ರು, ಒಂದು ಸ್ಕೂಲ್ ಬಸ್ ಅಲ್ಲಿ ಒಂದು TT ಇದ್ರೆ ಸ್ವಲ್ಪ ಹೇಳಿ ಅಂತ. ಇವ್ರ ಶೋರೂಮ್ ಅಲ್ಲಿ ಅದು ಕೂಡ ಇದೆ. TT ಕೂಡ ನೋಡ್ತಾ ಇದ್ದೀರಾ. ಕಂಪ್ಲೀಟ್ ಆಗಿ ಇದ್ರ ಬಗ್ಗೆ ಡೀಟೇಲ್ಸ್ ತಿಳ್ಕೋಣ. ಸರ್, ಹೇಳಿ ಸರ್, ಇದ್ರ ಮಾಡಲ್ ಏನ್ ಸರ್?
ಸರ್, ಇದು 2014 ಮಾಡಲು, 27 ಸೀಟರ್ ವೆಹಿಕಲ್ ಇದು. ಶೋರೂಮ್ ಅಲ್ಲಿ ಇಂಜಿನ್ ಕೆಲಸ 5016 ಅಂತ. ಜಂಬೋ ಅಂತಾರೆ. ಇದು ಬಂದು container vehicle.
Container vehicle.
12.5 ton passing ಗಾಡಿ ಇದು.
ಇದ್ರ ಬಗ್ಗೆ ಡೀಟೇಲ್ಸ್.
ಸರ್, ಇದು 2013 end, 14 registration. ನಿಮ್ಗೆ 5,75,000 ಹೇಳ್ತಾ ಇದೀವಿ, ಸ್ವಲ್ಪ ಹೆಚ್ಚು ಕಮ್ಮಿ ಕೊಡ್ತೀವಿ.
ಸರ್, ಓನರ್ ಇದು?
ಇದು single owner.
Single owner vehicle.
Single owner.
ಇದು ಕೂಡ. ಹಾಯ್ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ Geluvina Guttu ಯೂಟ್ಯೂಬ್ ಚಾನಲ್. ನಾವು ಇವತ್ತು ಬೆಂಗಳೂರಿನ ನಾಯಂಡಹಳ್ಳಿ ಅಕ್ಷಯ್ ಆಟೋ ಲಿಂಕ್ಸ್ಗೆ ಬಂದಿದ್ದೀವಿ. ಯಾರೆಲ್ಲ ಮೊದಲನೇ ಬಾರಿಗೆ ವಿಡಿಯೋ ನೋಡ್ತಾ ಇರ್ತೀರಾ, ಅವರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಕೊನೆವರೆಗೂ ವಿಡಿಯೋ ಕೂಡ ನೋಡಿ. ಇಲ್ಲಿ ನಿಮಗೆ ಪ್ರತಿಯೊಂದು ವೆಹಿಕಲ್ಲು ಒಂದು ತ್ರೀ ವೀಲರ್ ಇಂದ ಹಿಡಿದು ಒಂದು ದೊಡ್ಡ ದೊಡ್ಡ ಗಾಡಿನೇ ಸಿಗುತ್ತೆ ಅಂತ ಹೇಳ್ಬೋದು. yellowboard ಅಂತ ಬಂದ್ರೆ ಒಂದು ತಕ್ಕಂತೆ ದುಡಿಮೆಗೂ ಕೂಡ ಇದೆ. ಯಾರ್ಯಾರು ಒಂದು ಒಳ್ಳೆ ಗಾಡಿ, ದೊಡ್ಡ ಗಾಡಿ ತಗೋಬೇಕು ಅಂತ ಇದ್ರಿ, ಪ್ರತಿಯೊಂದು ಗಾಡಿ ಸಿಗುತ್ತೆ ನಿಮಗೆ. TT ಬೇಕಾ? TT ಸಿಗುತ್ತೆ. eicher ಕೂಡ ಇದೆ, 407 ಇದೆ. ಪ್ರತಿಯೊಂದು ಇದು ಬಿಟ್ಟು ಇನ್ನು ಬೇರೆ ತರ ಯಾವ್ಯಾವ ವೆಹಿಕಲ್ ಸಿಗುತ್ತೆ ಅಂತ ಇಲ್ಲಿನ ಓನರ್ ಸರ್ ಇದ್ದಾರೆ. ಅವ್ರನ್ನೇ ಕೇಳಿಸ್ಕೊಂಡು ಯಾವ ಯಾವ ಗಾಡಿ ಸಿಗುತ್ತೆ ಅಂತ ನಿಮಗೂ ಕೂಡ ತಿಳಿಸ್ಕೊಡ್ತೀವಿ. ಸರ್, ಹೇಗಿದ್ದೀರಾ ಸರ್?
ಹಾ, ಚೆನ್ನಾಗಿದೆ.
ಸರ್, ನಿಮ್ಮಲ್ಲಿ ಇವತ್ತು ನಿಮ್ಮ ಶೋರೂಮ್ ಅಲ್ಲಿ ಲೋನ್ ಆಪ್ಷನ್ ಕೂಡ ಅಂದ್ರೆ ಯಾವ ಮಾಡೆಲ್ ಮೇಲೆ ಸಿಗುತ್ತೆ ಮತ್ತೆ ಯಾವ್ಯಾವ ಗಾಡಿ ಇದೆ, ನಮ್ಮ ವ್ಯೂವರ್ಸ್ಗೆ ಸ್ವಲ್ಪ ತಿಳಿಸ್ಕೊಟ್ಬಿಡಿ ಸರ್.
ಒಂದು 10ರಿಂದ 12 ವರ್ಷದ ಒಳಗಡೆ ಇರೋ ವೆಹಿಕಲ್ಸ್ ಯಾವ್ದು ತಗೊಂಡ್ರು ಎಲ್ಲ ಗಾಡಿಗೂ ಲೋನ್ ಆಗುತ್ತೆ. ತಗೊಳ್ಳೋ ಕಸ್ಟಮರ್ದು ಸಿಬಿಲ್ ಚೆನ್ನಾಗಿರ್ಬೇಕು.
ಸಿಬಿಲ್ ಚೆನ್ನಾಗಿರ್ಬೇಕು.
ಸಿಬಿಲ್ ಚೆನ್ನಾಗಿದ್ರೆ 75-80%ವರೆಗೂ ಲೋನ್ ಆಗುತ್ತೆ. ಕೆಲವ್ರಿಗೆ 100% ಆಗುತ್ತೆ.
ಯಾವ ವೆಹಿಕಲ್ ಇದೆ ಸರ್ ಇವತ್ತು ನಿಮ್ಮ ಇದ್ರಲ್ಲಿ?
ನಮ್ಮ ಹತ್ರ goods ಅಲ್ಲಿ ಆಲ್ಮೋಸ್ಟ್ ಎಲ್ಲಾ ತರ ವೆಹಿಕಲ್ ಸಿಗುತ್ತೆ. LGV, MGV, HGV, ಎಲ್ಲಾ ತರ ವೆಹಿಕಲ್ ಸಿಗುತ್ತೆ. ಮತ್ತೆ ಈಗ ಸ್ಕೂಲ್ ಇದು ಸೀಸನ್ ಸ್ಟಾರ್ಟ್ ಆಗ್ತಾ ಇರೋದ್ರಿಂದ ನಮ್ಮ ಹತ್ರ ಸ್ಕೂಲ್ ಬಸ್ಸಸ್ ಸಿಗುತ್ತೆ. ಇನ್ ಮುಂದಕ್ಕೆ School buses ಬರೋದಿದೆ.
School bus?
ಬಸ್ಸಸ್ ಯಾರಾದ್ರೂ ಸೇಲ್ ಮಾಡೋರು ಇರ್ಬೋದು ಅಥವಾ ತಗೊಳ್ಳೋರು ಇರ್ಬೋದು, ಕಾಂಟ್ಯಾಕ್ಟ್ ಮಾಡ್ಬೋದು. ನಮ್ಮ ಹತ್ರ ಅದು ಸಿಗುತ್ತೆ. ಮತ್ತೆ ಲೋನ್ ಆಪ್ಷನ್ನು.
ಇದು ಗಾಡಿಗಳು ನಮ್ಮ ಹತ್ರನೇ ತಗೊಂಡಿರ್ಬೇಕು ಅಂತ ಏನಿಲ್ಲ. ಅವ್ರ ಹತ್ರನೇ ಓನ್ ವೆಹಿಕಲ್ ಯಾರ ಹತ್ರ ಆದ್ರೂ ಇದ್ರೆ ಅವ್ರಿಗೆ ಲೋನ್ ಬೇಕಾದ್ರೆ ಲೋನು ಮಾಡಿಸ್ಕೊಡ್ತೀನಿ.
ಅವ್ರ ಹತ್ರ ಇದ್ರೆ.
ಬರೀ ಲೋನ್ ಬೇಕಾದ್ರೂ ನಮ್ಮನ್ನ ಮಾಡ್ಕೊಡ್ತೀನಿ.
ಅದು ಕೂಡ ಮಾಡಿಸ್ಕೊಡ್ತೀರಾ? ನೋಡ್ತಾ ಇದ್ರಲ್ಲ, ಅದು ಕೂಡ ನಿಮ್ಗೆ ಸ್ಪೆಷಾಲಿಟಿ ಇರುತ್ತೆ. ನಿಮ್ಮ ಹತ್ರ ವೆಹಿಕಲ್ ಇದ್ರೆ ಅದ್ರ ಮೇಲೆ ಎಕ್ಸ್ಚೇಂಜ್ ಕೂಡ ಮಾಡ್ಕೊಡ್ತಾರೆ. ಮತ್ತೆ ನಿಮ್ಮ ಹತ್ರ ತ್ರೀ ವೀಲರ್ ಇದೆಯಾ, ಫೋರ್ ವೀಲರ್ ಇದೆಯಾ, ಯಾವ್ದು ಬೇಕಾದ್ರೂ ಅದಾಗುತ್ತೆ. ಇವ್ರ ಹತ್ರ ಕೂಡ ನಿಮ್ಗೆ ತ್ರೀ ವೀಲರ್ ಇಂದ ಹಿಡಿದು tata ಏಸ್, goodsvehicle ಪ್ರತಿಯೊಂದು ಹೇಳ್ತಾ ಇದೀನಲ್ಲ, ಪ್ರತಿಯೊಂದು ವೆಹಿಕಲ್ ಸಿಗುತ್ತೆ ನಿಮ್ಗೆ. ಕಂಟೈನರ್ ಅಷ್ಟೇ, ಇಂಥ ಗಾಡಿ ಕಂಟೈನರ್ ಬೇಕಾ, ವಿತ್ ಬಾಡಿ ಬೇಕಾ, ಅದು ಕೂಡ ಸಿಗುತ್ತೆ. ಪ್ರತಿಯೊಂದು ಗಾಡಿನೂ ಕೂಡ ನಿಮ್ಗೆ ಡೀಟೇಲ್ಸ್ ನ ಅವ್ರ ಹತ್ರ ತಿಳಿಸ್ಕೊಂಡು ಸ್ಟಾರ್ಟ್ ಮಾಡೋಣ. ಒಂದು ಸಣ್ಣ ವೆಹಿಕಲ್ ಇಂದ ಬನ್ನಿ. ಹಾಗಾದ್ರೆ. ಮತ್ತೊಂದು ವೆಹಿಕಲ್ ಕೂಡ ನೋಡ್ತಿದ್ರೆ K 51, ಇದು ಕೂಡ ಬ್ಯಾಂಗ್ಳೂರ್ ವೆಹಿಕಲ್. 407 ಸರ್ ಇದು?
ಇಲ್ಲ, 709 ಇದು.
ಓಕೆ ಸರ್, ಹೇಳಿ ಸರ್ ಇದ್ರ ಬಗ್ಗೆ, ಯಾವ ಮಾಡಲ್ ಇದು?
ಇದು 2013 ಮಾಡಲು. ಡಾಕ್ಯುಮೆಂಟ್ ಎಲ್ಲ CC condition ಸಿಗುತ್ತೆ. ಸಿಂಗಲ್ ಓನರ್ ಗಾಡಿ.
Okay sir.
6,25,000 ಹೇಳ್ತಾ ಇದೀವಿ, ಸ್ವಲ್ಪ ಹೆಚ್ಚು ಕಮ್ಮಿ.
ಸರ್, ಟೈರ್ ಎಲ್ಲ ಎಷ್ಟು ಪರ್ಸೆಂಟ್ ಇದೆ ಈ ವೆಹಿಕಲ್ದು?
ಇದು ಹಿಂದ್ಗಡೆದು ಒಂದ್ ಸ್ವಲ್ಪ ಸುಮಾರಿದೆ, ಟೈರ್ ಒಂದ್ ಸ್ವಲ್ಪ ಕಡಿಮೆ ಇದೆ. ಗಾಡಿ ಎಲ್ಲ ತುಂಬಾ ಚೆನ್ನಾಗಿದೆ.
ಓಕೆ, ಏನ್ ಕೋಟಿಂಗ್ ಅಂತ ಹೇಳಿದ್ರಿ ಫೈನಲ್?
6,25,000.
6,25,000 ರೂಪಾಯಿ ಈ ಗಾಡಿ ಕೂಡ ಹೇಳ್ತಾ ಇದ್ದಾರೆ. ಅದರಲ್ಲೂ ನಿಮ್ಗೆ ಒಂದು ಬೆಸ್ಟ್ ಪ್ರೈಸ್ ಅಲ್ಲಿ ಇನ್ನೂ ಕಡಿಮೆ ಮಾಡಿ ಕೊಡ್ತಾರೆ. ಲೋನ್ ಕೂಡ ಆಗುತ್ತೆ ಈ ಗಾಡಿ ಕೂಡ. ಮತ್ತೊಂದು tata ಏಸ್ ಕೂಡ ನೋಡ್ತಿದೀವಲ್ಲ, K 01, ಇದು ಬ್ಯಾಂಗ್ಳೂರ್ ವೆಹಿಕಲ್. ಸರ್, ಇದು ಮಾಡಲು?
ಇದು 2016 ಮಾಡಲು. FC, insurance ಎಲ್ಲ ಫ್ರೆಶ್ ಸಿಗುತ್ತೆ.
Okay sir.
ಇದು ಅಷ್ಟೇ, ಸೆಕೆಂಡ್ ಓನರ್ ವೆಹಿಕಲ್. ಲೋನ್ ಆಪ್ಷನ್ ಇದೆ. ಬಂದ್ರೆ ಒಂದು ಬೆಸ್ಟ್ ಪ್ರೈಸ್ ಮಾಡ್ಕೊಳ್ಳೋಣ. 2,80,000 ಹೇಳ್ತಾ ಇದ್ದೀನಿ, ಅದರಲ್ಲೂ ಸ್ವಲ್ಪ ಹೆಚ್ಚು ಕಮ್ಮಿ.
2,80,000 ಹೇಳ್ತಾ ಇದ್ದಾರೆ ಈ ಗಾಡಿಗೂ ಕೂಡ. ಇದು ನಿಮ್ಗೆ ಒಂದು ಬೆಸ್ಟ್ ಪ್ರೈಸ್ ಅಲ್ಲಿ ಕೊಡ್ತಾರೆ. ನೋಡ್ತಾ ಇದ್ದೀರಲ್ಲ, ವಿತ್ ನಿಮ್ಗೆ ಟಾರ್ಪಲ್ ಕೂಡ ವಿತ್ತು ಅವರೇ ನಿಮ್ಗೆ ಕಂಟೈನರ್ ತರನೇ ಇದೆ. ವೆಹಿಕಲ್ ಕೂಡ ತುಂಬಾನೇ ಚೆನ್ನಾಗಿದೆ. ಬ್ಯಾಕ್ ಸೈಡ್ ಕೂಡ ತೋರಿಸ್ಕೊಡ್ತೀವಿ. ಕಂಪ್ಲೀಟ್ ಆಗಿ ವೆಹಿಕಲ್ ಚೆನ್ನಾಗಿದೆ. ಲೋನ್ ಆಪ್ಷನ್ ಕೂಡ ಸಿಗುತ್ತೆ. ಈ ವೆಹಿಕಲ್ ಬೇಕು ಅನ್ನೋರು ಕಾಲ್ ಮಾಡ್ಕೊಂಡು ಬರ್ಬೋದು. ಬೆಸ್ಟ್ ವೆಹಿಕಲ್ ಅಂತಾನೆ ಹೇಳ್ಬೋದು. ತುಂಬಾ ಜನ ಕಾಲ್ ಮಾಡಿ ಕೇಳ್ತಾ ಇದ್ರಿ. ಲಾಸ್ಟ್ ವಿಡಿಯೋದಲ್ಲಿ ಕಮೆಂಟ್ ಕೂಡ ಮಾಡಿದ್ರು, ಒಂದು ಸ್ಕೂಲ್ ಬಸ್ ಅಲ್ಲಿ ಒಂದು TT ಇದ್ರೆ ಸ್ವಲ್ಪ ಹೇಳಿ ಅಂತ. ಇವ್ರ ಶೋರೂಮ್ ಅಲ್ಲಿ ಅದು ಕೂಡ ಇದೆ. TT ಕೂಡ ನೋಡ್ತಾ ಇದ್ದೀರಾ. ಕಂಪ್ಲೀಟ್ ಆಗಿ ಇದ್ರ ಬಗ್ಗೆ ಡೀಟೇಲ್ಸ್ ತಿಳ್ಕೋಣ. ಸರ್, ಹೇಳಿ ಸರ್, ಇದ್ರ ಮಾಡಲ್ ಏನ್ ಸರ್?
ಸರ್, ಇದು 2014 ಮಾಡಲು, 27 ಸೀಟರ್ ವೆಹಿಕಲ್ ಇದು. ಶೋರೂಮ್ ಅಲ್ಲಿ ಇಂಜಿನ್ ಕೆಲಸನೂ ಆಗಿದೆ. ಎಲ್ಲ ಈಗ ಡಾಕ್ಯುಮೆಂಟ್ಸ್ ಎಲ್ಲ ಫ್ರೆಶ್ ಸಿಗುತ್ತೆ. Fresh FC, fresh insurance, tax ಎಲ್ಲ ಅಪ್ ಟು ಡೇಟ್ ಕೊಡ್ತೀವಿ. ಅವ್ರು ಯಾವ ಸ್ಕೂಲ್ ಕೇಳ್ತಾರೋ ಆ ಸ್ಕೂಲ್ CC ತೆಗೆದು ಕೊಡ್ತೀವಿ. ಗಾಡಿ ಏಕ್ದಮ್ ಕ್ಲಾಸ್ ಇದೆ.
ಓಕೆ ಸರ್.
ಏನು ಒಂದ್ ರೂಪಾಯಿ ಕೆಲಸ ಇಲ್ಲ. ಈಗ ಸದ್ಯಕ್ಕೆ ಟ್ಯಾಕ್ಸ್ ಬರುತ್ತೆ ಅಂತ ಹೇಳಿ ಸರೆಂಡರ್ ಅಲ್ಲಿ ಇಟ್ಟಿದ್ದೀವಿ. ಅದಕ್ಕೋಸ್ಕರ ಮುಂದ್ಗಡೆ ಎರಡು ವೀಲ್ ಬಿಚ್ಚಬೇಕು RTO rules ಪ್ರಕಾರ.
ಬಿಚ್ಚಿರೋದು.
ಹಂಗಾಗಿ ಸರೆಂಡರ್ ಅಲ್ಲಿ ಇದೆ.
ಸರ್, ಪ್ರೈಸ್ ಇದ್ರದ್ದು?
ಇದ್ರದ್ದು 10.5 ಲಕ್ಷ ಹೇಳ್ತಾ ಇದೀವಿ, ಸ್ವಲ್ಪ ಹೆಚ್ಚು ಕಮ್ಮಿ.
ಯಾವ ಮಾಡಲ್ ಅಂತ ಹೇಳಿದ್ರಿ?
2014.
2014 ಮಾಡಲು. ನಿಮ್ಗೆ 10 ಲಕ್ಷ ಹೇಳ್ತಾ ಇದ್ದಾರೆ.
ಹತ್ತುವರೆ.
ಹತ್ತುವರೆ, 10,50,000 ಹೇಳ್ತಾ ಇದ್ದಾರೆ. ಅದರಲ್ಲೂ ನಿಮ್ಗೆ ಒಂದು ಬೆಸ್ಟ್ ಪ್ರೈಸ್ ಅಲ್ಲಿ ಈ ವೆಹಿಕಲ್ ಕೂಡ ಸಿಗುತ್ತೆ. TT ಕೇಳ್ತಾ ಇದ್ರೆ ತುಂಬಾ ಜನ, ಕಾಲ್ ಮಾಡ್ಕೊಂಡು ಇದ್ರ ಬಗ್ಗೆನೂ ಕಾಲ್ ಮಾಡಿ. ಒಂದು ಬೆಸ್ಟ್ ಪ್ರೈಸ್ ಅಲ್ಲಿ ಈ ವೆಹಿಕಲ್ ಕೂಡ.
ಇದರಲ್ಲಿ ಎಸಿನೂ ಇದೆ.
AC ಇದೆ ಇದ್ರಲ್ಲಿ.
AC.
With AC ಕೂಡ ಇದೆ ಈ ಬಸ್ ಅಲ್ಲಿ. ನೋಡ್ತಾ ಇದ್ರಲ್ಲ, TT vehicle ತುಂಬಾನೇ ಚೆನ್ನಾಗಿದೆ. ಸ್ಕೂಲ್ ಬಸ್ ತುಂಬಾ ಜನ ಕೇಳಿದ್ರಿ, ಕಾಲ್ ಮಾಡಿ. ಈ ವೆಹಿಕಲ್ ಕೂಡ ನಿಮ್ಗೆ ಒಂದು ಬೆಸ್ಟ್ ಪ್ರೈಸ್ ಅಲ್ಲಿ ಕೊಡ್ತಾರೆ ಅಂತ ಹೇಳ್ಬೋದು. ಮತ್ತೊಂದು eicher ಕೂಡ ಇದೆ, ಬ್ಯಾಂಗ್ಳೂರ್ ವೆಹಿಕಲ್. ಸರ್, ಇದ್ರ ಬಗ್ಗೆ ಡೀಟೇಲ್ಸ್?
ಇದು 2019 ಮಾಡಲು, BS4 vehicle. 2019 December ಗಾಡಿ ಇದು. ಇದಕ್ಕೆ ಲೈಫ್ ಟ್ಯಾಕ್ಸ್ ಪೇ ಆಗಿದೆ. ಮತ್ತೆ ಡಾಕ್ಯುಮೆಂಟ್ಸ್ ಈಗ ಫ್ರೆಶ್ ಇನ್ಶೂರೆನ್ಸ್ ಕಟ್ಟಿದೀವಿ. FC ಇನ್ನೂ ಒಂದು ವರ್ಷ ರನ್ನಿಂಗ್ ಇದೆ.
ಓಕೆ ಸರ್.
ನಿಮ್ಗೆ 14.5 ಹೇಳ್ತಾ ಇದೀವಿ, ಸ್ವಲ್ಪ ಹೆಚ್ಚು ಕಮ್ಮಿ ಕೊಡ್ತೀವಿ.
14,50,000.
50,000.
ಈ ವೆಹಿಕಲ್ ಕೂಡ ಬ್ಯಾಂಗ್ಳೂರ್ ವೆಹಿಕಲ್, 14,50,000 ಹೇಳ್ತಾ ಇದಾರೆ. eicher ವೆಹಿಕಲ್ ಇದು ಕೂಡ ನಿಮ್ಗೆ ಒಂದು ಬೆಸ್ಟ್ ಪ್ರೈಸ್ ಅಲ್ಲಿ ನೆಗೋಸಿಯಬಲ್ ಮಾಡಿ ಕೊಡ್ತಾರೆ. ಮತ್ತೆ ಒಂದು tata ಕಂಪನಿಯ 407 ವೆಹಿಕಲ್ ಕೂಡ ನೋಡ್ತಾ ಇದೀವಿ. ಇದ್ರ ಬಗ್ಗೆ ಕಂಪ್ಲೀಟ್ ಆಗಿ ಡೀಟೇಲ್ಸ್ ತಿಳ್ಕೊಳ್ಳೋಣ. ಹೇಳಿ ಸರ್, ಇದ್ರ ಬಗ್ಗೆ ಏನ್ ಕಂಪ್ಲೀಟ್ ಡೀಟೇಲ್ಸ್?
ಸರ್, ಇದು 2014 ಮಾಡಲ್ ಇದು. ಹೊಸ ಟ್ಯಾಂಕ್ ಇದು. ಈಗ ಹೊಸ ಟ್ಯಾಂಕ್ ಬಿಲ್ಡ್ ಮಾಡಿ ಕೂರ್ಸಿದೀವಿ. ಕ್ಯೂಬ್ ಕಂಪ್ನಿದು. 4,500 ಲೀಟರ್ ಕೆಪಾಸಿಟಿ ಬರುತ್ತೆ.
4,500.
4,500 ಲೀಟರ್. ಡಾಕ್ಯುಮೆಂಟ್ಸ್.
ಗಾಡಿ ತುಂಬಾನೇ ಚೆನ್ನಾಗಿದೆ, ನೋಡ್ತಾ ಇದ್ದೀರಲ್ಲ. ಟ್ಯಾಂಕರ್ಸ್ ಅಂದ್ರೆ ಒಂದು ಓನ್ ವರ್ಕ್ ತಗೊಳ್ಳೋರಿಗೆ ಇದು ಒಳ್ಳೆ ವೆಹಿಕಲ್ ಅಂತ ಹೇಳ್ಬೋದು. ಯಾಕಂದ್ರೆ ತುಂಬಾ ಜನ ಇದು ಕೂಡ ಸರ್ಚ್ ಮಾಡ್ತಾ ಇರ್ತೀರಾ. ಈ ವೆಹಿಕಲ್ ಕೂಡ ಅವೈಲೇಬಲ್ ಇದೆ. ಸರ್, ಏನ್ ಕೋಟಿಂಗ್ ಮಾಡ್ತಿದ್ದೀರಾ ಇದು?
ಇದು 7.5 ಲಕ್ಷ ಹೇಳ್ತಾ ಇದೀವಿ ಸರ್, ಸ್ವಲ್ಪ ಹೆಚ್ಚು ಕಮ್ಮಿ ಕೊಡ್ತೀವಿ.
7,50,000.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ, CC condition ಕೊಡ್ತೀವಿ.
ಓಕೆ, CC condition, documents ಎಲ್ಲ ರನ್ನಿಂಗ್ ಇದೆ. ಸಿಂಗಲ್ ಓನರ್ ವೆಹಿಕಲ್, 7,50,000 ಹೇಳ್ತಾ ಇದ್ದಾರೆ. ಅದರಲ್ಲೂ ನಿಮ್ಗೆ ಒಂದು ಬೆಸ್ಟ್ ಪ್ರೈಸ್ ಅಲ್ಲಿ ಈ ವೆಹಿಕಲ್ ಕೂಡ ಕೊಡ್ತಾರೆ ಅಂತ ಹೇಳ್ಬೋದು. ಗಾಡಿ ತುಂಬಾನೇ ನೀಟಾಗಿದೆ ವೆಹಿಕಲ್, ನೋಡ್ತಿದ್ದೀರಲ್ಲ. 407 vehicle ಇದು. ಈ ವೆಹಿಕಲ್ ಕೂಡ ನಿಮಗೆ ಅವೈಲೇಬಲ್. ಸರ್, ನೆಕ್ಸ್ಟ್ ಇದ್ರ ಬಗ್ಗೆ ಡೀಟೇಲ್ಸ್ ಹೇಳಿ ಸರ್ ಇದು.
ಇದು tata 1412 ಅಂತ. ಇದು 8.5ರಿಂದ 9 ಟನ್ ಕೆಪಾಸಿಟಿ ಗಾಡಿ ಇದು.
ಓಕೆ ಸರ್.
ಇದು ನಾವು ಬರೀ ಚಾಸಿನಲ್ಲೇ ನಿಲ್ಸಿದೀವಿ. ಈಗೆಲ್ಲ ಸ್ವಲ್ಪ ಟ್ಯಾಂಕರ್ ಕೇಳ್ತಾರೆ. ಆದ್ರಿಂದ ಬರೀ ಚಾಸಿಯಲ್ಲಿ ನಿಲ್ಸಿದೀವಿ.
ಹ್ಮ್ ಹ್ಮ್
ಕಸ್ಟಮರ್ಗೆ ಟ್ಯಾಂಕ್ ಬೇಕು ಅಂದ್ರೆ ಹೊಸ ಟ್ಯಾಂಕೆ ಮಾಡಿಸ್ಕೊಡ್ತೀವಿ. ಇಲ್ಲ ಕೆಲವರು ಈ tipper ಮಾಡೋರು ತಗೋತಾರೆ, ಅದಕ್ಕೋಸ್ಕರನೇ ಚಾಸಿಯಲ್ಲಿ ಆಪ್ಷನ್ ಇಟ್ಟಿದೀವಿ. ಆಲೋ ಬ್ಲಾಕ್ ಅವರು ಮತ್ತೆ tipper ಮಾಡೋರು, ಟ್ಯಾಂಕರು, ಮಲ್ಟಿಪರ್ಪಸ್ ಎಲ್ಲದಕ್ಕೂ ಯೂಸ್ ಆಗುತ್ತೆ.
ಅವ್ರಿಗೆ ಯಾವ ತರ
ಕಸ್ಟಮರ್ಗೆ ಯಾವ ತರ ಬೇಕೋ ಆ ತರ ಕೊಡ್ತೀವಿ.
ಮೇಲೆ.
ಇವಾಗ ಆಸ್ it is ಹೆಂಗಿದೆ ಹಿಂಗೆ ಚಾಸಿನಲ್ಲಾದ್ರೆ 10.5 ಲಕ್ಷ ಹೇಳ್ತಾ ಇದೀವಿ. ಸ್ವಲ್ಪ ಹೆಚ್ಚು ಕಮ್ಮಿ ಕೊಡ್ತೀವಿ.
ಹತ್ತುವರೆ. 10,50,000 ಹೇಳ್ತಾ ಇದ್ದಾರೆ. ನೋಡ್ತಿದ್ರಲ್ಲ, ಗಾಡಿ ಕಂಪ್ಲೀಟ್ ಆಗಿ ತೋರಿಸ್ಕೊಟ್ಟಿದೀವಿ. ಇದು ಕೂಡ ನಿಮ್ಗೆ 2017 ಮಾಡಲು, 10.5 ಲಕ್ಷ ಹೇಳ್ತಾ ಇದ್ದಾರೆ. ಇದು ಕೂಡ ನಿಮಗೆ ಒಂದು ಬೆಸ್ಟ್ ಪ್ರೈಸ್ ಅಲ್ಲಿ ಹೆಚ್ಚು ಕಡಿಮೆ ಮಾಡಿ ಕೊಟ್ಟು ಈ ಗಾಡಿ ಕೂಡ ಕೊಡ್ತಾರೆ ಅಂತ ಹೇಳ್ಬೋದು. ಮತ್ತೊಂದು eicher ವೆಹಿಕಲ್ ಕೂಡ ನೋಡ್ತಾ ಇದ್ದೀವಿ, ಕರ್ನಾಟಕ ವೆಹಿಕಲ್. ಹೇಳಿ ಸರ್ ಇದು ಮಾಡಲು.
ಸರ್, ಇದು 2016 ಮಾಡಲು, eicher 1055 ಇದು. 1055. ಇದು ಅಷ್ಟೇ, ಬರೀ ಚಾಸಿಯಲ್ಲಿ ನಿಲ್ಸಿದೀವಿ. ಇದು ಅಷ್ಟೇ, ಮಲ್ಟಿಪರ್ಪಸ್ ಯೂಸ್ಗೆ ಆಗುತ್ತೆ, ಟ್ಯಾಂಕರ್ಗೆ, tipper ಗೆ. ಮತ್ತೆ ಇದ್ರದ್ದು ಬಾಡಿನೂ ಇದೆ ನಮ್ಮ ಹತ್ರ, ಬೇಕಾದ್ರೆ ಬಾಡಿನೂ ಹಾಕೊಡ್ತೀವಿ.
ಓಕೆ ಸರ್.
ವಿತ್ ಬಾಡಿ ಆದ್ರೆ 7.5 ಲಕ್ಷ, ವಿತೌಟ್ ಬಾಡಿ ಆದ್ರೆ 7 ಲಕ್ಷ ಹೇಳ್ತಾ ಇದೀವಿ, ಸ್ವಲ್ಪ ಹೆಚ್ಚು ಕಮ್ಮಿ ಕೊಡ್ತೀವಿ.
ನೋಡಿದ್ರಲ್ಲ, ಕಂಪ್ಲೀಟ್ ಆಗಿ ಅವರು ತಿಳಿಸ್ಕೊಟ್ಟಿದ್ದಾರೆ. ₹50,000 ಡಿಫ್ರೆನ್ಸ್ ಇರುತ್ತೆ ವಿತೌಟ್ ಬಾಡಿ ವಿತ್ ಬಾಡಿಗೆ. ಇದು ಕೂಡ ನಿಮಗೆ ಲೋನ್ ಆಪ್ಷನ್ ಇರುತ್ತೆ. ಈ ವೆಹಿಕಲ್ ಕೂಡ ಗಾಡಿ ತುಂಬಾನೇ ಚೆನ್ನಾಗಿದೆ ಅಂತ ಹೇಳ್ಬೋದು. ನೆಕ್ಸ್ಟ್ ವೆಹಿಕಲ್ ಬಗ್ಗೆ ಮತ್ತೊಂದು tata ಏಸ್ ಕೂಡ ನೋಡ್ತಾ ಇದೀವಿ, K 02, Bangalore vehicle. ಮತ್ತೊಂದು ವೆಹಿಕಲ್ ಕೂಡ ನೋಡ್ತಾ ಇದೀವಿ, Tata Ace, K 02, Bangalore vehicle. ಹೇಳಿ ಸರ್, ಇದು ವೆಹಿಕಲ್ ಬಗ್ಗೆ ಡೀಟೇಲ್ಸ್.
ಸರ್, ಇದು 2018 ಮಾಡಲು. 3.5 ಲಕ್ಷ ಹೇಳ್ತಾ ಇದೀವಿ.
18.
CC condition, document ಸಿಗುತ್ತೆ.
ಗಾಡಿ ತುಂಬಾ ಚೆನ್ನಾಗಿದೆ, ಬೆಂಗಳೂರು ವೆಹಿಕಲ್.
ಓಕೆ.
Single owner.
Single 3,50,000 ಹೇಳ್ತಾ ಇದಾರೆ. ಬ್ಯಾಕ್ ಸೈಡ್ ಕೂಡ ತೋರಿಸ್ಕೊಡ್ತಾ ಇದೀವಿ. ತೊಟ್ಟಿನೂ ಕೂಡ ತುಂಬಾನೇ ಚೆನ್ನಾಗಿದೆ. ಕಂಪ್ಲೀಟ್ ಆಗಿ ಗಾಡಿ ವೆಹಿಕಲ್ ತುಂಬಾನೇ ಚೆನ್ನಾಗಿದೆ ಅಂತ ಹೇಳ್ಬೋದು. tata ಏಸ್ ಹುಡುಕ್ತಾ ಇರೋರಿಗೆ ಒಂದು ಕಡಿಮೆ ಬಜೆಟ್ ಅಲ್ಲಿ ಈ ವೆಹಿಕಲ್ ಕೂಡ ಸಿಗುತ್ತೆ. ಒಂದು ಒಳ್ಳೆ ಮಾಡಲು, ಸಿಂಗಲ್ ಓನರ್. ಮತ್ತೊಂದು tata ಕಂಪನಿಯ ವೆಹಿಕಲ್ ಕೂಡ ನೋಡ್ತಾ ಇದ್ದೀವಿ. ಬ್ಯಾಂಗ್ಳೂರ್ ವೆಹಿಕಲ್ K 53. Sir, ಇದ್ರ ಬಗ್ಗೆ ಡೀಟೇಲ್ಸ್?
ಸರ್, ಇದು 2013 ಎಂಡ್ 14 ರಿಜಿಸ್ಟ್ರೇಷನ್. ನಿಮ್ಗೆ 5,75,000 ಹೇಳ್ತಾ ಇದೀವಿ, ಸ್ವಲ್ಪ ಹೆಚ್ಚು ಕಮ್ಮಿ ಕೊಡ್ತೀವಿ.
ಸರ್, ಓನರ್ ಇದು?
ಇದು single owner.
Single owner vehicle.
Single owner.
ಇದು ಕೂಡ ಗಾಡಿ ತುಂಬಾನೇ ಚೆನ್ನಾಗಿದೆ. ನೋಡ್ತಿದ್ರಲ್ಲ, ತೊಟ್ಟಿ ಕೂಡ ಮತ್ತೆ ಬ್ಯಾಕ್ ಸೈಡ್ ಎಲ್ಲ ನೋಡ್ತಾ ಇದ್ದೀರಾ, ತುಂಬಾನೇ ಚೆನ್ನಾಗಿದೆ. ಟೈರ್ ಕಂಡೀಷನ್ ನೋಡೋದಾದ್ರೆ ನೋಡ್ತಿದ್ರಲ್ಲ, ಇದು ಕೂಡ ನಿಮ್ಗೆ ಒಂದು 50% ಟೈರ್ ಇದೆ. ಗಾಡಿ ತುಂಬಾನೇ ಚೆನ್ನಾಗಿದೆ ಅಂತ ಹೇಳ್ಬೋದು. ಮತ್ತೊಂದು tata ವೆಹಿಕಲ್ ಇದೆ ಪಕ್ಕದಲ್ಲಿ. ಸರ್, ಇದು ಮಾಡಲು?
ಸರ್, ಇದು 2016 ಅಲ್ಲ, 2015 ಮಾಡಲ್ ಇದು.
2015.
15 ಡಿಸೆಂಬರ್ ಗಾಡಿ. ನೋಡಿ, ಇದು HR ಗಾಡಿ. ಅಂದ್ರೆ ಇದು ಓಡ್ತಾ ಇದ್ದಿದ್ದು ಬೆಂಗಳೂರಲ್ಲೇ. ಕಂಪನಿ ವೆಹಿಕಲ್ ಇದು, ಓಡ್ತಾ ಇದ್ದಿದ್ದು ಬೆಂಗಳೂರಲ್ಲೇ. ನಿಮ್ಗೆ NOC already apply ಮಾಡಿದ್ದೀವಿ, ಬರುತ್ತೆ ಇನ್ನೊಂದು 2-3 ಡೇಸ್ ಅಲ್ಲಿ.
ಕರ್ನಾಟಕ ಓಕೆ.
ಲೈಫ್ ಟ್ಯಾಕ್ಸ್ ಬರುತ್ತೆ. ಲೈಫ್ ಟ್ಯಾಕ್ಸ್ ಬರುತ್ತೆ. ಮತ್ತೆ ಬೆಂಗಳೂರ್ದು ರೀ ನಂಬರ್, ಬೆಂಗಳೂರು ನಂಬರೇ ಬರುತ್ತೆ, KA number ಬರುತ್ತೆ. 14 ಫೀಟ್ ಕಂಟೈನರ್. ಈಗ ಇದು ಅಷ್ಟೇ, ಇದು ಅಷ್ಟೇ, ಎರಡು 14 ಫೀಟ್ ಕಂಟೈನರ್. ಈಗ ಬೆಂಗಳೂರಲ್ಲಿ ತುಂಬಾ ಡಿಮ್ಯಾಂಡ್ ವೆಹಿಕಲ್ ಇದು. ಯಾಕಂದ್ರೆ Fourwheeler ಮಾತ್ರ ಅಲೋ ಮಾಡ್ತಾರೆ, goods vehicle no entry time ಅಲ್ಲಿ.
Okay sir.
ಈ ಸಿಕ್ಸ್ ವೀಲರ್ಸ್ ಎಲ್ಲ ಅಲೋ ಮಾಡಲ್ಲ. ಬೆಳಗ್ಗೆ 4 ಅವರ್ಸ್, ಸಂಜೆ 4 ಅವರ್ಸ್ ನೋ ಎಂಟ್ರಿ ಇರುತ್ತೆ.
Okay sir.
ಹಂಗಾಗಿ ಈಗ ತುಂಬಾ ಜನ ಕೇಳ್ತಾ ಇದ್ದಾರೆ. ನಾನು ಇನ್ನು NOC ಬಂದಿಲ್ಲ ಅಂತ ಸ್ವಲ್ಪ ಪೆಂಡಿಂಗ್ ಇಟ್ಟಿದ್ದೀನಿ.
ಬೆಂಗಳೂರಲ್ಲಿ ಓಡಾಡೋರಿಗೆ ಒಂದು ಒಳ್ಳೆ ಗಾಡಿ ಅಂತ ಹೇಳ್ಬೋದು.
NOC ಬರುತ್ತೆ. ನಾವು ಲೈಫ್ ಟ್ಯಾಕ್ಸ್ ಕಟ್ಟಿ CC ತೆಗೆದು ಬೆಂಗಳೂರು ನಂಬರ್ ಮಾಡಿ ಕೊಡ್ತೀವಿ.
ಮತ್ತೊಂದ್ಸಲಿ ಮಾಡಲ್ ಪ್ರೈಸ್ ಹೇಳ್ಬಿಡಿ ಸರ್ ಇದು.
2014 ಮಾಡಲು, 7.5 ಲಕ್ಷ ಹೇಳ್ತಾ ಇದೀವಿ, ಸ್ವಲ್ಪ ಹೆಚ್ಚು ಕಮ್ಮಿ ಕೊಡ್ತೀನಿ. ವಿತ್ ಲೈಫ್ ಟ್ಯಾಕ್ಸ್ ರೀ ನಂಬರ್ ಸಿಗುತ್ತೆ.
ಮತ್ತೊಂದು ವೆಹಿಕಲ್ ಹೇಳಿ ಸರ್, ಮಾಡಲ್ ಇದು.
ಸರ್, ಇದು eicher 5016 ಅಂತ. ಜಂಬು ಅಂತಾರೆ. ಇದು ಬಂದು container vehicle.
Container vehicle.
12.5 ton passing ಗಾಡಿ ಇದು. 8 ಲಕ್ಷ ಹೇಳ್ತಾ ಇದೀವಿ, ಸ್ವಲ್ಪ ಹೆಚ್ಚು ಕಮ್ಮಿ ಕೊಡೋಣ.
8 ಲಕ್ಷ.
2017 ಮಾಡಲ್.
2017 ಮಾಡಲು, 8 ಲಕ್ಷ ಹೇಳ್ತಾ ಇದ್ದಾರೆ. ಇದು ಕೂಡ ನಿಮ್ಗೆ ಒಂದು ಹೆಚ್ಚು ಕಡಿಮೆ ಒಂದು ಬೆಸ್ಟ್ ಪ್ರೈಸ್ ಅಲ್ಲಿ ಈ ವೆಹಿಕಲ್ ಕೂಡ ಕೊಡ್ತಾರೆ, ವಿತೌಟ್ ಕಂಟೈನರ್ ನಿಮ್ಗೆ. ಮತ್ತೊಂದು ವೆಹಿಕಲ್ ಇದೆ ಸರ್ ಇದು.
ಸರ್, ಇದು 2013 ಮಾಡಲ್.
2013.
ಇದು ಕರ್ನಾಟಕ ಟ್ರಾನ್ಸ್ಫರ್ ಆಗಿದೆ. ಬೆಳಗಾಮಲ್ಲಿ ಟ್ರಾನ್ಸ್ಫರ್ ಆಗಿದೆ. ಬರೀ ರೀ ನಂಬರ್ ಆಗಿಲ್ಲ, ರೀ ನಂಬರ್ ಮಾಡಿಸ್ಕೊಡ್ತೀವಿ ಇದಕ್ಕೆ.
Okay sir.
ಇದು 6.5 ಹೇಳ್ತಾ ಇದೀವಿ, ಸ್ವಲ್ಪ ಹೆಚ್ಚು ಕಮ್ಮಿ.
6,50,000.
50,000.
6,50,000 ಹೇಳ್ತಾ ಇದ್ದಾರೆ. ಇದು ಕೂಡ ಒಂದು ಹೆಚ್ಚು ಕಡಿಮೆ ಮಾಡ್ಕೊಡ್ತಾರೆ.
2013 ಮಾಡಲ್. ಇದು ಫ್ರೆಶ್ ಇಂಜಿನ್ ಕೆಲಸ ಎಲ್ಲ ಮಾಡಿಸಿದೀವಿ, ಡಾಕ್ಯುಮೆಂಟ್ ಎಲ್ಲ ಫ್ರೆಶ್ ಸಿಗುತ್ತೆ. 2,80,000 ಹೇಳ್ತಾ ಇದೀವಿ, ಸ್ವಲ್ಪ ಹೆಚ್ಚು ಕಮ್ಮಿ ಕೊಡ್ತೀನಿ.
2,80,000. ಕಡಿಮೆ ಬಜೆಟ್ ಅಲ್ಲಿ ಹುಡುಕ್ತಾ ಇರೋರಿಗೆ ಒಂದು ಒಳ್ಳೆ ಗಾಡಿ ಅಂತ ಹೇಳ್ಬೋದು. ₹2,80,000 ಹೇಳ್ತಾ ಇದ್ದಾರೆ. ಗಾಡಿ ಕಂಪ್ಲೀಟ್ ಆಗಿ ತುಂಬಾನೇ ಚೆನ್ನಾಗಿದೆ. ಇದು ಕೂಡ ನಿಮ್ಗೆ ಒಂದು ಬೆಸ್ಟ್ ಪ್ರೈಸ್ ಅಲ್ಲಿ ಕಡಿಮೆ ಮಾಡಿ ಕೊಡ್ತಾರೆ ಅಂತ ಹೇಳ್ಬೋದು. ಈ ವೆಹಿಕಲ್ ಕೂಡ ತಗೊಳ್ಳೋರು ಕಾಲ್ ಮಾಡ್ಕೊಂಡು. ಸರ್, ಒಂದು tata ಏಸ್ ಇದೆ, ಹೇಳಿ ಸರ್, ಯಾವ ಮಾಡಲ್ ಇದು?
tata ಸೂಪರ್ ಏಸ್ ಅಂತ.
Tata ಸೂಪರ್ ಏಸ್ ಅಂತ 2012 ಮಾಡಲು. 1.5 ಲಕ್ಷ ಹೇಳ್ತಾ ಇದೀವಿ, ಸ್ವಲ್ಪ ಹೆಚ್ಚು ಕಮ್ಮಿ ಕೊಡ್ತೀವಿ.
2012.
ಡಾಕ್ಯುಮೆಂಟ್
2012 ಮಾಡಲು, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ. 1,50,000 ಹೇಳ್ತಾ ಇದ್ದಾರೆ. ಅದರಲ್ಲೂ ನಿಮ್ಗೆ ಒಂದು ಬೆಸ್ಟ್ ಪ್ರೈಸ್ ಅಲ್ಲಿ ನೆಗೋಷಿಯಬಲ್ ಮಾಡಿ ಕೊಡ್ತಾರೆ. ಗಾಡಿ ತುಂಬಾನೇ ಚೆನ್ನಾಗಿದೆ. ಕಡಿಮೆ ಬಜೆಟ್ ಅಲ್ಲಿ ಹುಡುಕ್ತಾ ಇದ್ದೀರಾ, ಈ tata ಏಸ್ ಕೂಡ ನಿಮ್ಗೆ ಸಿಗುತ್ತೆ ಅಂತ ಹೇಳಿ. ಸರ್, ನೆಕ್ಸ್ಟ್ ಮತ್ತೊಂದು ವೆಹಿಕಲ್ ಬಗ್ಗೆ ಡೀಟೇಲ್ಸ್.
ಇದು 2010 ಮಾಡಲ್, Tata 1109 ಇದು. ಇದು TN registration ಇದೆ. NOC ಎಲ್ಲ ರೆಡಿ ಇದೆ. ರೀ ನಂಬರ್ ಮಾಡಿ ನಾವು CC ಕೊಡ್ತೀವಿ.
Okay sir.
ಮತ್ತೆ 3 ಲಕ್ಷ ಹೇಳ್ತಾ ಇದೀವಿ, ಸ್ವಲ್ಪ ಸ್ಲೈಟ್ಲಿ ನೆಗೋಷಿಯಬಲ್.
3 ಲಕ್ಷ ಹೇಳ್ತಾ ಇದ್ದೀರಾ?
ಹೌದು. ಸ್ವಲ್ಪ ಬಾಡಿ ವೀಕ್ ಇದೆ ಇದರಲ್ಲಿ.
ಮೂರು ಲಕ್ಷ ಹೇಳ್ತಾ ಓಕೆ ಸರ್.
ಅದಕ್ಕೋಸ್ಕರನೇ ರೇಟ್ ಸ್ವಲ್ಪ ಹೆಚ್ಚು ಕಮ್ಮಿ ಕೊಡ್ತೀವಿ.
3 ಲಕ್ಷ ಹೇಳ್ತಾ ಇದ್ದಾರೆ. ಕಡಿಮೆ ಬಜೆಟ್ ಅಲ್ಲಿ ಒಂದು ಕೊಡ್ತಾರೆ. ಇದು ನಿಮ್ಗೆ ಈ ವೆಹಿಕಲ್ ಕೂಡ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರೆ. ಈ ಗಾಡಿ ಬಗ್ಗೆ ಡೀಟೇಲ್ಸ್ ಬೇಕು ಅಂದ್ರೆ ಕಾಲ್ ಮಾಡ್ಕೊಂಡು ತಿಳ್ಕೊ. ಮಾಡಲ್ ಸರ್ ವೆಹಿಕಲ್ ಇದು?
ಇದು 2013 ಮಾಡಲು. ಡಾಕ್ಯುಮೆಂಟ್ ಎಲ್ಲ ಈಗ ಫ್ರೆಶ್ ಮಾಡಿಸಿದೀವಿ. FC, insurance ಎಲ್ಲ ಒಂದೊಂದು ವರ್ಷ ಇದೆ.
Okay sir.
ಇದು ನಿಮ್ಗೆ 6 ಲಕ್ಷ ಹೇಳ್ತಾ ಇದೀವಿ, ಸ್ವಲ್ಪ ಹೆಚ್ಚು ಕಮ್ಮಿ ಕೊಡ್ತೀವಿ.
6 ಲಕ್ಷ. ಇದು ಕೂಡ ನಿಮ್ಗೆ 6 ಲಕ್ಷ ಹೇಳ್ತಾ ಇದ್ರೆ, ಇದು ಕೂಡ ನಿಮ್ಗೆ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಗಾಡಿ ಇದು ಕೂಡ ನಿಮ್ಗೆ ಸ್ವಲ್ಪ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಇದು ಬೆಸ್ಟ್ ಪ್ರೈಸ್ ಅಲ್ಲಿ ಈ ವೆಹಿಕಲ್ ಕೂಡ ಕೊಡ್ತಾರೆ. ನೆಕ್ಸ್ಟ್ ಯಾವ ಸರ್ ಮಾಡಲ್ ಇದು?
ಸೊ ಇದು Tata 909, 909 ಇದು. ಹತ್ತಲ್ವಾ ಮಾಡಲು? 11, 2011 ಮಾಡಲ್ ಇದು.
2011.
5 ಲಕ್ಷ ಹೇಳ್ತಾ ಇದೀವಿ, ಸ್ವಲ್ಪ ಹೆಚ್ಚು ಕಮ್ಮಿ ಕೊಡ್ತೀವಿ. ಡಾಕ್ಯುಮೆಂಟ್ಸ್ ಎಲ್ಲ ಫ್ರೆಶ್ ಸಿಗುತ್ತೆ.
Tata ಕಂಪ್ನಿಯ ವೆಹಿಕಲ್, 2011 ಮಾಡಲು, 5 ಲಕ್ಷ ಹೇಳ್ತಾ ಇದ್ದಾರೆ. ಅದರಲ್ಲೂ ನಿಮ್ಗೆ ಒಂದು ಬೆಸ್ಟ್ ಪ್ರೈಸ್ ಅಲ್ಲಿ ಈ ವೆಹಿಕಲ್ ಕೂಡ ಕೊಡ್ತಾ ಇದ್ದಾರೆ. ಡಾಕ್ಯುಮೆಂಟ್ಸ್ ಎಲ್ಲ ಫುಲ್ ಫ್ರೆಶ್ ಇದೆ ಈ ವೆಹಿಕಲ್ ಕೂಡ. ಮತ್ತೊಂದು ವೆಹಿಕಲ್ ಕೂಡ ಇದೆ, K07. ಹೇಳಿ ಸರ್ ಇದ್ರ ಬಗ್ಗೆ ಡೀಟೇಲ್ಸ್.
ಸರ್, ಇದು 2018 ಮಾಡಲ್ ಇದು. Eicher 3015 ಅಂತ. 10.5 ಟನ್ ಕೆಪಾಸಿಟಿ ಗಾಡಿ ಇದು. ಇದು ಡಾಕ್ಯುಮೆಂಟ್ಸ್ ಎಲ್ಲ CC condition ಸಿಗುತ್ತೆ. 13.5 ಲಕ್ಷ ಹೇಳ್ತಾ ಇದೀವಿ, ಸ್ವಲ್ಪ ಹೆಚ್ಚು ಕಮ್ಮಿ ಕೊಡುತ್ತೆ.
13,50,000.
ಹೌದು.
ಇದು ಕೂಡ ನಿಮ್ಗೆ 13,50,000 ಹೇಳ್ತಾ ಇದ್ದಾರೆ. ಯಾವ ಮಾಡಲ್ ಹೇಳಿದ್ರಿ ಇದು?
2018 ಮಾಡಲ್.
2018, 13,50,000 ಹೇಳ್ತಾ ಇದ್ದಾರೆ. ಇದು ಕೂಡ ನಿಮ್ಗೆ ಒಂದು ಬೆಸ್ಟ್ ಪ್ರೈಸ್ ಅಲ್ಲಿ ನೆಗೋಸಿಯಬಲ್ ಮಾಡ್ಕೊಡ್ತಾರೆ. ಮತ್ತೊಂದು ವೆಹಿಕಲ್ ಕೂಡ ಇದೆ, eicher ವೆಹಿಕಲ್. ಸರ್, ಹೇಳಿ ಸರ್, eicher ಅಲ್ಲಿ ಯಾವ್ದು ಸರ್?
ಸರ್, ಅಲ್ಲಿ ನೋಡೋದ್ವಲ್ಲ, ಸೇಮ್ ಅದೇ ವೆಹಿಕಲ್ ಇದೂನು. ಪ್ರೋ 5016 ಅಂತ. 12.5 ಟನ್ ಕೆಪಾಸಿಟಿ ಇದು.
ಬ್ಯಾಂಗ್ಳೂರ್ ವೆಹಿಕಲ್.
ಇದು ಬ್ಯಾಂಗ್ಳೂರ್ ವೆಹಿಕಲ್.
ಹೇಳಿ ಸರ್.
ಇದು ಅಷ್ಟೇ, 8 ಲಕ್ಷ ಹೇಳ್ತಾ ಇದೀವಿ, ಸ್ವಲ್ಪ ಹೆಚ್ಚು ಕಮ್ಮಿ ಕೊಡ್ತೀವಿ. 2017 ಮಾಡಲ್.
8 ಲಕ್ಷ.
ಹೌದು.
ವಿತ್ ಕಂಟೈನರ್ ಕೂಡ ಇದೆ. ಇದು ನೋಡ್ತಾ ಇದ್ರಲ್ಲ, ವಿತ್ ಕಂಟೈನರ್ ಇದೆ. ನಿಮಗೆ ಒಂದು ಬೆಸ್ಟ್ ಪ್ರೈಸ್ ಅಲ್ಲಿ ಈ ವೆಹಿಕಲ್ ಕೂಡ ಕೊಡ್ತಾ ಇದ್ದಾರೆ. ನೋಡ್ತಾ ಇದ್ರಲ್ಲ ನೀವು, ಯಾಕಂದ್ರೆ ಕಂಟೈನರ್ ವಿತೌಟ್ ವಿತ್ ಇದೆ. ಯಾಕಂದ್ರೆ ತಗೊಂಡು ನೀವು ಮಾಡ್ಸೋಂಥದ್ದು ಏನಿರಲ್ಲ. ಒಂದು ಒಳ್ಳೆ ವೆಹಿಕಲ್ ಅಂತಾನೆ ಹೇಳ್ಬೋದು. ಬ್ಯಾಂಗ್ಳೂರ್ ವೆಹಿಕಲ್. ಅದ್ರಲ್ಲ ಯಾವ ವೆಹಿಕಲ್ ಇತ್ತು, ಯಾವ ಮಾಡಲ್ ಇತ್ತು, ಮತ್ತೆ ಯಾವ ಪ್ರೈಸ್ ಇತ್ತು ಅಂತ. ಪ್ರತಿಯೊಂದು ವೆಹಿಕಲ್ yellowboard ಲ್ಲಿ ತ್ರೀ ವೀಲರ್ ಇಂದ ಒಂದು ದೊಡ್ಡ ವೆಹಿಕಲ್ ತನಕ ಸಿಗುತ್ತೆ ನಿಮಗೆ. ಮತ್ತೆ ವಿತ್ ಬಾಡಿ ಕೂಡ, ವಿತೌಟ್ ಬಾಡಿ ಕೂಡ ನಿಮಗೆ ಯಾವ ಗಾಡಿಗೆ ಬೇಕೋ ಅದು ಕೂಡ ನಿಮ್ಗೆ ಅವೈಲೇಬಲ್ ಇರುತ್ತೆ. ಈ ಲೊಕೇಶನ್ ಬಂದು ಎಲ್ಲಿದೆ ಅಂತಂದ್ರೆ ಬ್ಯಾಂಗ್ಳೂರಲ್ಲಿ. ಬೆಂಗಳೂರಲ್ಲಿ ಎಲ್ಲಿ ಅಂತಂದ್ರೆ ಸರ್ ಕೂಡ ಅವ್ರ ಹತ್ರ ಕೇಳಿ ತಿಳ್ಕೋಣ. ಸರ್, ನಿಮ್ಮ ಶೋರೂಮ್ ನಮ್ಮ ವ್ಯೂವರ್ಸ್ ಬರಬೇಕು ಅಂತಂದ್ರೆ ಯಾವ ಲೊಕೇಶನ್ ಅಲ್ಲಿ ಇದೆ, ಯಾವ ಪಾಯಿಂಟ್ ಅಲ್ಲಿ ಇದೆ, ಸ್ವಲ್ಪ ತಿಳಿಸಿ ಸರ್.
ಸರ್, ಇದು ನಾಯಂಡಹಳ್ಳಿ, ಬೆಂಗಳೂರು ಮೈಸೂರು ಹೈವೇ ಇದ್ದ ಜಸ್ಟ್ ವಾಕಬಲ್ ಡಿಸ್ಟೆನ್ಸು. ನಮಗೆ ನಿಯರೆಸ್ಟ್ ಮೆಟ್ರೋ ಸ್ಟೇಷನ್ ಬಂದು ಮೈಸೂರು ರೋಡ್ ಮೆಟ್ರೋ ಸ್ಟೇಷನ್ನು. ಅಲ್ಲಿಂದ ಬಂದು ಫೋನ್ ಮಾಡಿದ್ರು ನಾವು ಗೈಡ್ ಮಾಡ್ತೀವಿ. ಇಲ್ಲ ಅಂದರೆ ಮೈಸೂರು ರೋಡಿಂದ ನೀವು ಇದಕ್ಕೆ ಬನಶಂಕರಿ ರೋಡ್ಗೆ ಎಂಟರ್ ಆದ್ರೆ ಟೋಟಲ್ ಗ್ಯಾಸ್ ಬಂಕ್ ಬರುತ್ತೆ. ಅಲ್ಲಿಂದ ಸೆಕೆಂಡ್ ಲೆಫ್ಟ್ ತಗೊಂಡು ಒಳಗಡೆ ಬಂದ್ರೆ ಮಧು ಗ್ಯಾರೇಜ್ ಅಂತ ಕೇಳಿದ್ರೆ ಯಾರು ಬೇಕಾದ್ರೂ ತೋರಿಸ್ತಾರೆ. ನಮ್ದು ಅಕ್ಷಯ ಆಟೋ ಲಿಂಕ್ಸ್ ಅಂತ ಇಲ್ಲಿ ಬೋರ್ಡ್ ಇರುತ್ತೆ. ನೀವು ಗೂಗಲ್ ಅಲ್ಲಿ ಸರ್ಚ್ ಮಾಡಿದ್ರು ಸಿಗುತ್ತೆ. ಅಕ್ಷಯ ಆಟೋ ಕನ್ಸಲ್ಟೆನ್ಸಿ, ಅಕ್ಷಯ ಆಟೋ ಲಿಂಕ್ಸ್ ಅಂತ ನೀವು ಹಾಕಿ ಪಂತರಪಾಳ್ಯ ಅಂತ ಹಾಕಿದ ತಕ್ಷಣ ಗೂಗಲ್ ಅಲ್ಲೂ ನಮ್ದು ಲೊಕೇಶನ್ ಅಪ್ಡೇಟ್ ಆಗಿರುತ್ತೆ.
ಓಕೆ ಸರ್, ನೋಡಿದ್ರಲ್ಲ, ನಿಮ್ಗೆ ಯಾವ ಗಾಡಿ ಬೇಕೋ ಅದು ಫೋಟೋ ತೆಗ್ದು ಬೇಕಾದ್ರೆ ಸರಿಗೆ ತೆಗ್ದು ನೀವು ವಾಟ್ಸಪ್ಪಲ್ಲಿ ಕಳ್ಸ್ಕೊಟ್ರೆ ಅದು ಕಂಪ್ಲೀಟ್ ಆಗಿ ಡೀಟೇಲ್ಸ್ ಕಳ್ಸ್ಕೊಡ್ತಾರೆ. ಇವ್ರ ಲೊಕೇಶನ್ ಬರ್ಬೋದು, ಒಂದು ಒಳ್ಳೆ ಗಾಡಿ ತೊಗೊಂಡು ಹೋಗ್ಬೋದು. ಲೋನ್ ಕೂಡ ಆಪ್ಷನ್ ಇರುತ್ತೆ. ಯಾವ್ರಿಗೆ ಯಾವ್ಯಾವ ಗಾಡಿ ಬೇಕು ಬನ್ನಿ, ತೊಗೊಂಡೋಗಿ, ಒಂದು ಒಳ್ಳೆ ಗಾಡಿ ಕೊಡ್ತಾರೆ ಅಂತಾನೆ ಹೇಳ್ತೀವಿ ನಾವು.